ನೇತೇನಹಳ್ಳಿ ಗ್ರಾಮ ಪಂಚಾಯಿತಿಯ ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸು ಯೋಜನೆಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಾಮಾಜಿಕ ಪರಿಶೋಧನೆ ಗ್ರಾಮಸಭೆಯನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಹಾಯಕ ನಿರ್ದೇಶಕರಾದ ಗಂಗಾಧರಯ್ಯ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಉಪಾಧ್ಯಕ್ಷೆ ವರಲಕ್ಷ್ಮಮ್ಮ, ಸದಸ್ಯೆ Lakshmamma, Chetan Kumar nodal officer, P D O Rakesh, Shafi ಅರಣ್ಯ ಇಲಾಖೆ, ನಜೀಂ ತೋಟಗಾರಿಕೆ ಇಲಾಖೆ, ಗಂಗಾಲಕ್ಷ್ಮಿ ಕೃಷಿ ಇಲಾಖೆ, ಕಾರ್ಯ ವ್ಯವಸ್ಥಾಪಕ ಚೇತನ್ ಇನ್ನು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಸಭೆಗೆ ನಮ್ಮ ನಿ- ನೋಡಲ್ ಅಧಿಕಾರಿಯಾದಂತಹ ಸಹಾಯಕ ನಿರ್ದೇಶಕರು ಹಾಗೂ ಉದ್ಯೋಗ ಖಾತ್ರಿಯ ಸಹಾಯಕ ನಿರ್ದೇಶಕರಾದಂತಹ ಗಂಗಾಧರಯ್ಯ ಸರ್ ಬಂದಿದ್ದಾರೆ.
ಹಾಂ, ಲೈನ್
ಅವರಿಗೆ ಈ ಸಭೆಗೆ ಹೃತ್ಪೂರ್ವಕದ ಸ್ವಾಗತನ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನೇತ್ರಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀದೇವಿ ಮೇಡಮ್ ಬಂದಿದ್ದಾರೆ. ಅವ್ರಿಗೂ ಈ ಸಭೆಗೆ ಹೃತ್ಪೂರ್ವಕದ ಸ್ವಾಗತನ ಬಯಸ್ತಾ ಇದ್ದೇನೆ.
ಹಾಂ,
ಮತ್ತೋರ್ವ ಸದಸ್ಯರಾದ ಲಕ್ಷ್ಮೀದೇವಿ ಮೇಡಮ್ ಬಂದಿದ್ದಾರೆ, ಲಕ್ಷ್ಮಮ್ಮ ಮೇಡಮ್ ಬಂದಿದ್ದಾರೆ. ಅವ್ರಿಗೂ ಈ ಸಭೆಗೆ ಹೃತ್ಪೂರ್ವಕದ ಸ್ವಾಗತನ ಬಯಸ್ತಾ ಇದ್ದೇನೆ.
ಸರ್, ಇದು ಅಮೌಂಟ್, ಇದು ಟ್ರ್ಯಾಕ್ಟರ್ ಹಾಕೋದು ಎಷ್ಟು ಕಾಮಗಾರಿಗಳು
ಕ್ರಮದ ವ್ಯವಸ್ಥಾಪಕರು ಮಾಗಡಿ ತಾಲೂಕು ಚೇತನ್ ಕುಮಾರ್ ಸರ್ ಬಂದಿದ್ದಾರೆ.
ಅಮೌಂಟ್, ಇದು ಅಮೌಂಟು
ಅವ್ರಿಗೂ ಈ ಸಭೆಗೆ ಹೃತ್ಪೂರ್ವಕದ ಸ್ವಾಗತನ ಬಯಸ್ತಾ ಇದ್ದೇನೆ.
ಇಂಜಿನಿಯರು. ನಮ್ಮಲ್ಲಿ ವೈಯಕ್ತಿಕ ಕಾಮಗಾರಿಗಳು ದನದ ಕೊಟ್ಟಿಗೆ ಇರುತ್ತೆ. ದನದ ಕೊಟ್ಟಿಗೆಗೆ ಐವತ್ತೇಳು ಸಾವಿರ ಇರುತ್ತೆ. ಐವತ್ತೇಳು ಸಾವಿರಕ್ಕೆ ನೀವು ಹನ್ನೆರಡು ಅಡಿ ಉದ್ದ ಮತ್ತು ಇಪ್ಪತ್ತಡಿ ಅಗಲ ಈ ಥರ ಮಾಡ್ಕೋಬೇಕು. ಮತ್ತು ಕುರಿ ಶೆಡ್ ಇರುತ್ತೆ. ಕುರಿ
ಸುತ್ತ ಕಾಮ ಇದು ಇದು ಕಟ್ಟಬೇಕು, ಶೀಟ್ ಹಾಕ್ಬೇಕು, ಅವನು ಹೇಳಪ್ಪ ಹೇಳಪ್ಪ.
ಸುತ್ತ ವಾಲ್ ಹಾಕಬೇಕು ಮತ್ತು ಮೇಲ್ಗಡೆ ಜಿ I sheet ಇರಬೇಕು. ಮತ್ತು ಕಂಪಲ್ಸರಿ ನೀವು ಗಂಜದ ಗುಂಡಿನ ಕಟ್ಕೊಳ್ಳೇಬೇಕು ದನದ ಕೊಟ್ಟಿಗೆಗೆ. ಮತ್ತು ಕುರಿ ಶೆಡ್ ಇರುತ್ತೆ. ಕುರಿ ಶೆಡ್ಗೆ ನಾವು ಎಪ್ಪತ್ತು ಸಾವಿರ ಅಮೌಂಟ್ ಕೊಡ್ತೀವಿ. ಅದು ಹೈಟೆಕ್ ಕುರಿ ಶೆಡ್ ಆಗಿರ್ತದೆ. ಅದಕ್ಕೆ ರ್ಯಾಂಪ್ ಹಾಕಬೇಕು ಮತ್ತು ಮೇಲೆ ಜಿ I sheet ಹಾಕಬೇಕು, ಸುತ್ತ ಮೆಶ್ ಹಾಕಬೇಕು. ನೆಕ್ಸ್ಟು ಮತ್ತು ಸೋಪ್ ಪಿಟ್ ಇರುತ್ತೆ. ಸೋಪ್ ಪಿಟ್ಗೆ ಹನ್ನೊಂದು ಸಾವಿರ ಕೊಡ್ತೀವಿ. ಹನ್ನೊಂದು ಸಾವಿರದಲ್ಲಿ ನಾಲ್ಕು ಸಾವಿರ ಎನ್ ಎಮ್ ಆರ್ ಬರುತ್ತೆ ಮತ್ತು ಇನ್ನು ಮಿಕ್ಕಿದ್ದು ಏಳು ಸಾವಿರ ಬಂದು ನಿಮಗೆ ಮೆಟೀರಿಯಲ್ ಬರುತ್ತೆ. ಅದಕ್ಕೆ ಆರು ಬಳೆ ಬಿಡಬೇಕು ಮತ್ತು ಒಂದು ಐದು ಅಡಿ ಐದು ಅಡಿ ಗುಂಡಿ ತೆಗೆದು ಸ್ಟೆಪ್ ಬೈ ಸ್ಟೆಪ್ಪು ಕೆಳಗೆ ಇದು ಬೋಲ್ಡರ್ಸ್ ಎಲ್ಲ ಹಾಕಿ ಅನಂತರ ರಿಂಗ್ಗಳನ್ನ ಬಿಡಬೇಕಾಯ್ತದೆ. ಮತ್ತು ಕನೆಕ್ಷನ್ ನೀಟಾಗಿ ಕೊಡಬೇಕು, ಅದನ್ನು ಮುಚ್ಚಬಾರ್ದು ಆಡಿಟ್ ಆಗೋವರೆಗೂ. ಅದು ಕಂಪ್ಲೇಂಟ್ಸ್ಗಳು ಜಾಸ್ತಿ ಇದೆ ಸೋಪ್ ಪಿಟ್ಟು.
ಅಲ್ಲ, ಆಡಿಟ್ ಆಗೋವರೆಗೂ ಅಲ್ಲ,
ಸದುಪಯೋಗ ಪಡಿಸ್ಕೊಳ್ಳಿ.
ಸದುಪಯೋಗ ಪಡಿಸ್ಕೋಬೇಕು ಐದು ವರ್ಷದವರೆಗೂ.
ಸದುಪಯೋಗ ಪಡ್ಕೋಬೇಕು ಆಡಿಟ್ ಆಗೋವರೆಗೂ.
ಆಡಿಟ್ ಆದ್ಮೇಲೆ ಮುಚ್ಕೊಳ್ಳಿ ಅಂತಾರ.
ಮುಚ್ಕೊಳ್ಳಿ ನಂಗೆ ಆಗ್ಬಿಡುತ್ತೆ ಅದು.
ಮುಚ್ತಾರೆ, ಅದಕ್ಕೆ ಅವ್ರು ಹೇಳ್ತಾರೆ.
ಮತ್ತು ಹಂದಿ ಮತ್ತು ಹಂದಿ ಶೆಡ್ ಇರುತ್ತೆ. ಹಂದಿ ಶೆಡ್ಗೆ ಎಂಬತ್ತೇಳು ಸಾವಿರ ಕೊಡ್ತೀವಿ. ಅದಾದಮೇಲೆ ಮತ್ತೆ ರೀಚಾರ್ಜ್ ಪಿಟ್ಟು, ಬೋರ್ವೆಲ್ ರೀಚಾರ್ಜ್ ಪಿಟ್ಟು ಅದಿರುತ್ತೆ. ಮತ್ತು ವರ್ಮಿ ಕಾಂಪೋಸ್ಟ್ ಎರೆಹುಳು ತೊಟ್ಟಿ ಇರುತ್ತೆ. ಎರೆಹುಳು ತೊಟ್ಟಿಗೆ ಇಪ್ಪತ್ತು ಸಾವಿರ ಇರ್ತದೆ. ಅದಾದಮೇಲೆ ಮತ್ತೆ ನಮ್ಮಲ್ಲೂ ಟಿ ಸಿ ಬಿ ಕೊಡ್ತೀವಿ, ಅಂದರೆ ಬದುಗಳು ಕೊಡ್ತೀವಿ. ಬದುಗಳು ಆಲೇ ಮೇಡಮ್ ಹೇಳಿದ ರೀತಿ ಮೂರಡಿ ಅಗಲ ಮತ್ತು ಎರಡು ಅಡಿ ಆಳ ಮತ್ತು ಹದಿನೈದು ಅಡಿ ಉದ್ದ ಇರಬೇಕು. ಒಂದು ಎಕರೆಗೆ ಹದಿನೈದು ಟ್ರೆಂಚ್ ಇರಬೇಕು. ನಾವು ಹದಿನೈದು ಸಾವಿರ ಕೊಡ್ತೀವಿ.
ಮೊಹಮ್ಮದ್ ಶಫಿ ಅಂತ, ಉಪವಲಯಾಧಿಕಾರಿ, ಸಾಮಾಜಿಕ ಅರಣ್ಯ, ಮಾಗಡಿ ಸರ್. ನಮ್ಮಲ್ಲಿ ನರೇಗಾ ಸ್ಕೀಮಲ್ಲಿ ಗಿಡ ಕೊಡಿಸ್ತೀವಿ ಸರ್. ಆ, ನಮ್ಮಲ್ಲಿ ಮಹಾಗನಿ, ರಕ್ತಚಂದನ, ಹೆಬ್ಬೇವು, ತುರ್ಬೇವು, ಆ, ಜಮ್ನೇರ್ಲೆ, ಆ, ಈ ಥರ ಗಿಡಗಳೆಲ್ಲ ಕೊಡಿಸ್ತೀವಿ ಸರ್. ನರೇಗಾ ಜಾಬ್ ಕಾರ್ಡ್ ಇದ್ದರೆ ನೀವು ಪಂಚಾಯತಿಗೆ ಬಂದು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ಅಲ್ಲಿ ಶಿಫಾರಸ್ ಪತ್ರ ಅಂತ ಕೊಟ್ಟಿರ್ತೀವಿ ನಾವು. ಅದು ತಗೊಬಂದು ನಮ್ಮ ಇಲಾಖೆ ಆಫೀಸ್ ಕೊಟ್ಟರೆ ನಾವು ಗಿಡನ ಇದು ಮಾಡಿಸ್ಕೊಡ್ತೀವಿ ಸರ್. ನಮ್ಮ ನರ್ಸರಿಗಳು ಎರಡಿದೆ. ಬಂಡ್ರಕುಪ್ಪೆ ನರ್ಸರಿ ಅಂತ ಒಂದಿದೆ, ಮರೂರು ನರ್ಸರಿಯಿಂದ ನಾವು ಗಿಡ ಕೊಡಿಸ್ತೀವಿ ಸರ್. ಈಗೆಲ್ಲ ಮಳೆ ಬೀಳ್ತಾ ಇದೆ, ಎಲ್ಲ ರೈತರುಗಳು ಗಿಡ ತಗೋಬೇಕು. ಆಮೇಲೆ ಆರ್ ಎಸ್ ಪಿ ಡಿ ಅಂತ ಒಂದು ಸ್ಕೀಮ್ ಇದೆ ಸರ್. ಜಾಬ್ ಕಾರ್ಡ್ ಇಲ್ಲದೆ ಇರೋರು ಮೂರು ರೂಪಾಯಿ ಮತ್ತು ಆರು ರೂಪಾಯಿಂದ ಗೌರ್ಮೆಂಟ್ ರೇಟ್ ಫಿಕ್ಸ್ ಇದೆ, ಆ ರೇಟಲ್ಲಿ ತಗೋಬೋದು ಸರ್ ಗಿಡ. ನಮ್ಮ ಇಲಾಖೆಯಲ್ಲಿ ಇದು ಎರಡು ಸ್ಕೀಮ್ ಇದೆ ಸರ್, ಆ, ನರೇಗಾ ಇದರಿಂದ ಸರ್. ಆ, ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟ ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ.
ವೇದಿಕೆ ಮೇಲೆ ಆಸನರಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಕೃಷಿ ಇಲಾಖೆ ಆ, ಇಂದ ನರೇಗಾ ತಾಂತ್ರಿಕ ಸಹಾಯಕರಾಗಿ ವರ್ಕ್ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕೃಷಿ ಇಲಾಖೆಯಿಂದ ಕಂದಕ ಬದು ನಿರ್ಮಾಣಕ್ಕೆ ಸಹಾಯಧನ ಕೊಡ್ತೀವಿ. ಒಂದು ಎಕರೆ ಒಂದು ಎಕರೆಯಲ್ಲಿ ಕಂದಕ ಬದು ನಿರ್ಮಾಣ ಮಾಡಿಕೊಂಡ್ರೆ, ಅಂದರೆ ಹದಿನೈದು ಅಡಿ ಉದ್ದ, ಮೂರು ಅಡಿ ಅಗಲ, ಎರಡು ಅಡಿ ಆಳ ಟ್ರೆಂಚ್ಗಳು ತೆಗೆದು ಬದು ನಿರ್ಮಾಣ ಮಾಡಿಕೊಂಡ್ರೆ ನಿಮ್ಮ ಹೊಲಗಳಲ್ಲಿ ಹದಿನೇಳು ಸಾವಿರದ ನಾ ಎಂಟುನೂರ ನಲ್ವತ್ತೊಂಬತ್ತು ರೂಪಾಯಿ ಕೊಡ್ತಾ ಸಹಾಯಧನ ಕೊಡ್ತೀವಿ. ಅದು ಜಾಬ್ ಕಾರ್ಡ್ಗಳು ಇರೋರ್ಗೆ ಮಾತ್ರ ಸೌಲಭ್ಯ ಸಿಗ್ತಿರೋದು. ಮತ್ತು ಈ ಕಂದಕ ಬದು ನಿರ್ಮಾಣ ಮಾಡ್ಕೊಳ್ಳೋದ್ರಿಂದ ನೀರು ಮತ್ತು ಮಣ್ಣಿನ ಸಂರಕ್ಷಣೆ ಮಾಡ್ಕೋಬೋದು. ಈಗ ಏನೋ ಅಮೌಂಟ್ ಬರುತ್ತೆ ಅಂತ ಒಂದು ಉದ್ದೇಶಕ್ಕೆ ಮಾಡಿಸ್ಕೊಂಡು ಮತ್ತೆ ಮುಚ್ಚಾಕೊಳ್ಳೋ ಥರ ಎಲ್ಲ ಮಾಡ್ಕೋಬೇಡಿ. ಯಾಕಂದರೆ ಆಡಿಟಿಂಗ್ ಎಲ್ಲ ನಡೀತಿರುತ್ತೆ, ಮತ್ತು ಬಂದು ನೋಡ್ತಾರೆ. ಈಗ ಈ ತುಂಬ ಜನ ಏನಾಗಿದೆ ಅಂದರೆ ನರೇಗಾದಿಂದ ಕೆಲಸ ಮಾಡಿಸ್ಕೊಂಡು ಈಗ ನಮ್ದು ಹೆಂಗೆ ಜಿ ಪಿ ಎಸ್ ಎಲ್ಲ ಮೂರು ಸ್ಟೇಜ್ ಮಾಡ್ತೀವೋ, ನೆಕ್ಸ್ಟ್ ಇನ್ನೊಂದು ಸರಿ ನೆಕ್ಸ್ಟ್ ಇಯರ್ಗೆ ಆಡಿಟ್ ಎಲ್ಲ ನೋಡ ವರ್ಕ್ ನೋಡೋಕೆ ಬಂದಾಗ ವರ್ಕ್ಸ್ ಇರಲ್ಲ. ಆ ಥರ ಮಾಡಬೇಡಿ. ಕೆಲಸ ಮಾಡಿಸ್ಕೊಂಡಿನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ತೋಟಗಾರಿಕೆ ಇಲಾಖೆಯಲ್ಲಿ ನರೇಗಾ ಯೋಜನೆಯಡಿ ಏನೆಲ್ಲ ಸವಲತ್ತುಗಳನ್ನ ರೈತರು ಪಡಿಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾಹಿತಿಯನ್ನು ಕೊಡ್ತೀನಿ. ಮೊದಲನೇದಾಗಿ ಈ ಯೋಜನೆಯಲ್ಲಿ ಸವಲತ್ತನ್ನು ಪಡಿಬೇಕಾದ್ರೆ ತಾವು ಸಣ್ಣ ಮತ್ತು ಅತಿ ಸಣ್ಣ ರೈತ ಆಗಿರಬೇಕು ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗಿ ನೀವು ನಿಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಉದ್ಯೋಗ ಚೀಟಿ ಅಂದರೆ ಜಾಬ್ ಕಾರ್ಡನ್ನು ಹೊಂದಿರಬೇಕು. ಇಂತಹ ರೈತರು ತಮ್ಮ ಜಮೀನಲ್ಲಿ ನೆಡುವಂತಹ ಎಲ್ಲ ತೋಟಗಾರಿಕೆ ಬಹುವಾರ್ಷಿಕ ಬೆಳೆಗಳಿಗೆ ನರೇಗಾ ಯೋಜನೆಯ ಸಹಾಯಧನವನ್ನು ಪಡಿಬಹುದು. ಮೊದಲನೇದಾಗಿ ನಮ್ಮ ತಾಲೂಕಲ್ಲಿ ಹೆಚ್ಚೆಚ್ಚಾಗಿ ಬೆಳೆಯುವಂಥ ಬೆಳೆ ಆದರೆ ತೆಂಗು, ಮಾವು ಮತ್ತು ಬಾಳೆ, ಪಪ್ಪಾಯ ಈ ಥರ ಬೆಳೆಗಳನ್ನ ಬೆಳಿತೀವಿ. ಒಂದು ಎಕರೆ ತೆಂಗು ಸಸಿನ ನೀವು ಒಂದು ಇಪ್ಪತ್ತೇಳು ಅಡಿ ಇಪ್ಪತ್ತೇಳು ಅಡಿ ಅಂತರದಲ್ಲಿ ನಾಟಿ ಮಾಡ್ಕೊಬೇಕು. ನಿಮಗೆ ಇದಕ್ಕೆ ಒಂದು ಎಕರೆಗೆ ಐವತ್ತು ಗಿಡಗಳನ್ನ ನೀವು ನಾಟಿ ಮಾಡ್ಕೊಂಡ್ರೆ ಒಂದು ಎಕರೆಗೆ ಹದಿನಾರು ಸಾವಿರ ರೂಪಾಯಿ ಸಹಾಯಧನವನ್ನು ನರೇಗಾ ಯೋಜನೆಯಡಿ ತಾವು ಪಡಿಬಹುದು. ಅದೇ ರೀತಿ ಮಾವು ಸಸಿಗಳಿಗೂ ಕೂಡ ನಾವು ಸಹಾಯಧನ ನೀವು ಪಡಿಬಹುದಾಗಿರ್ತದೆ. ಒಂದು ಎಕರೆಗೆ ನಲವತ್ತು ಮಾವು ಸಸಿಗಳನ್ನ ನಾಟಿ ಮಾಡ್ಕೋಬೇಕು ಮೂವತ್ತಡಿ ಮೂವತ್ತಡಿ ಅಂತರದಲ್ಲಿ. ಇದಕ್ಕೆ ನೀವು ಹದಿನಾಲ್ಕು ಸಾವಿರ ರೂಪಾಯಿ ಸಹಾಯಧನವನ್ನ ಒಂದು ಎಕರೆ ಮಾವು ಹೊಸ ಪ್ರದೇಶ ವಿಸ್ತರಣೆಗೆ ಪಡಿಬಹುದು. ಅದರ ಜೊತೆಗೆ ಬಾಳೆ, ಅಂಗಾಂಶ ಬಾಳೆ, ಪ್ಯಾಕೆಟ್ ಬಾಳೆ ಅಂತ ಕರಿತೀವಿ. ಅದು ನಿಮಗೆ ಆರು ಅಡಿ ಆರು ಅಡಿ ಅಂತರದಲ್ಲಿ ನಾಟಿ ಮಾಡ್ಕೊಂಡ್ರೆ ಎಕರೆಗೆ ಸಾವಿರದ ಇನ್ನೂರ ಮೂವತ್ತು ಸಸಿಗಳನ್ನ ನಾಟಿ ಮಾಡ್ಕೊಂಡ್ರೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಸಹಾಯಧನನ ನರೇಗಾದಲ್ಲಿ ಪಡಿಬಹುದು. ಅದೇ ತರ ಪಪಾಯ ಸಸಿಗಳಿಗೂ ಕೂಡ ನೀವು ಸವಲತ್ತಿದೆ. ಪಪಾಯ ಒಂದು ಎಕರೆಗೆ ಆರ್ನೂರು ಸ ಆರ್ನೂರ ತೊಂಬತ್ತೈದು ಸಸಿಗಳನ್ನ ನಾಟಿ ಮಾಡ್ಕೋಬೇಕು. ಇದಕ್ಕೆ ನಿಮಗೆ ಮೂವತ್ತೆರಡು ಸಾವಿರ ರೂಪಾಯಿ ಸಹಾಯಧನವನ್ನು ಒಂದು ಎಕರೆ ಪಪಾಯ ಪ್ರದೇಶ ವಿಸ್ತರಣೆಗೆ ತಾವು ಪಡಿಬೋದಾಗಿರ್ತದೆ. ಅದೇ ರೀತಿ ಹಳೆಯ ಅಡಿಕೆ ತೋಟಗಳಿದ್ರೆ ಅಡಿಕೆ ತೋಟಗಳಲ್ಲಿ ನೀವು ಕಾಳು ಮೆಣಸನ್ನ ಅಂತರ ಬೆಳೆಯಾಗಿ ಬೆಳ್ಕೊಳ್ಳೋಕ್ಕೂ ಕೂಡ ನಿಮಗೆ ಅವಕಾಶ ಇದೆ. ಏನು ನಿಮ್ಗೆ ಹಳೆ ತೋಟಗಳಿರ್ತವೆ, ಅದರಲ್ಲಿ ನಿಮ್ಗೆ ಏನಾದರೂ ಅಡಿಕೆಗೆ ಮಾತ್ರ ಆದಾಯ ಸಿಗುತ್ತೆ. ಅದರಲ್ಲಿ ನೀವು ಹೆಚ್ಚುವರಿಯಾಗಿ ಅಂತರ ಬೆಳೆಗೆ ಕಾಳು ಮೆಣಸನ್ನ ಬೆಳ್ಕೊಂಡ್ರು ಕೂಡ ನಿಮಗೆ ಅಧಿಕ ಒಂದು ಹೆಚ್ಚುವರಿ ಆದಾಯವನ್ನು ತಾವು ಪಡಿಬಹುದು. ಇದಕ್ಕೂ ಕೂಡ ಒಂದು ಎಕರೆಗೆ ಐನೂರ ಐವತ್ತು ಅಡಿಕೆ ಗಿಡ ಹಾಕಿದ್ರೆ ಪ್ರತಿ ಅಡಿಕೆ ಗಿಡಕ್ಕೆ ಒಂದೊಂದು ಕಾಳು ಮೆಣಸನ್ನು ನಾಟಿ ಮಾಡ್ಕೊಂಡ್ರೆ ಅದಕ್ಕೂ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ನರೇಗಾದಲ್ಲಿ ನೀವು ಪಡಿಬಹುದು. ಅದೇ ತರ ತೆಂಗಿನ ತೋಟದಲ್ಲೂ ಕೂಡ ನಿಮಗೆ ಅಂತರ ಬೆಳೆಗ ಅಂತರ ಬೆಳೆಯಾಗಿ ಕಾಳು ಮೆಣಸನ್ನ ಬೆಳ್ಕೋಬಹುದು, ಮತ್ತೆ ಎಣ್ಣೆ ಹಣ್ಣು ಅಂತ ಕರಿತೀವಿ ಬಟರ್ ಫ್ರೂಟ್ ಅನ್ನು ಕೂಡ ತಾವು ಪಡ್ಕೋಬಹುದು. ಒಂದು ಎಕರೆ ಬಟರ್ ಫ್ರೂಟ್ ಅನ್ನ ನಾಟಿ ಮಾಡ್ಕೊಂಡ್ರೆ ಐವತ್ತು ಗಿಡ ಒಂದು ಎಕರೆಗೆ ನಿಮಗೆ ಅದರಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಸಹಾಯಧನವನ್ನು ತಾವು ಪಡಿಬಹುದು. ಅದೇ ಅದೇ ತರ ಅದರಲ್ಲಿ ಅಂತರ ಬೆಳೆಗೆ ಕಾಳು ಮೆಣಸನ್ನ ಬೆಳ್ಕೊಂಡ್ರೆ ಅದು ಸರಿ ಸುಮಾರಿಗೆ ಒಂದೊಂದು ಗಿಡಕ್ಕೆ ಒಂದೊಂದು ಬಳ್ಳಿನ ಹಬ್ಸ್ಕೋಬೇಕು, ಐವತ್ತು ಗಿಡ. ಅದು ನಿಮಗೆ ಎಂಟು ಸಾವಿರ ರೂಪಾಯಿ ಸಹಾಯಧನವನ್ನು ತಾವು ಐವತ್ತು ಕಾಳುಮೆಣಸನ್ನ ನಾಟಿ ಮಾಡ್ಕೊಳ್ತಕ್ಕೆ ತಾವು ಪಡಿಬಹುದು. ಇಷ್ಟು ನಮ್ಮ ಇಲಾಖೆಯಲ್ಲಿ ನರೇಗಾ ಯೋಜನೆ ತ ಸಿಗುವ ಸವಲತ್ತುಗಳು. ಈಗಾಗಲೇ ಒಳ್ಳೆ ಮಳೆ ಆಗ್ತಾ ಇದೆ. ದಯವಿಟ್ಟು ಯಾರ್ಯಾರು ರೈತರು ಆಸಕ್ತಿ ಇದ್ದೀರಾ ಸಸಿಗಳನ್ನ ಹಾಕೊಳ್ಳೋದಕ್ಕೆ ಅಂಥವ್ರು ಸಂಪರ್ಕ ಮಾಡಿ ಈ ಯೋಜನೆಯಡಿ ಸವಲತ್ತನ್ನು ಪಡೆಯುವಂತ ಕೇಳ್ಕೊಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ನೇತೇನಹಳ್ಳಿ ಗ್ರಾಮ ಪಂಚಾಯಿತಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಒಂದು ಸಭೆಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸಭೆಯಲ್ಲಿ ಹಾಜರಿರ್ತಕ್ಕಂಥ ಈ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಈ ಪಂಚಾಯಿತಿ ಪಿ ಡಿ ಅವರಾಗಿರ್ತಕ್ಕಂಥ ರಾಕೇಶ್ ಅವರೇ, ಸಾಮಾಜಿಕ ಪರಿಶೋಧನಾ ವ್ಯವಸ್ಥಾಪಕರಾಗಿರ್ತಕ್ಕಂಥ ಚೇತನ್ ಅವರೇ ಮತ್ತು ಎಲ್ಲ ಅನುಷ್ಠಾನ ಇಲಾಖೆಗಳ ಅಧಿಕಾರಿಗಳೇ, ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ಸಾರ್ವಜನಿಕರೇ ಹಾಗೂ ಮಾಧ್ಯಮ ಸನ್ಮಿತ್ರರೇ, ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಪ್ರತಿ ವರ್ಷ ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಎಷ್ಟು ಕಾಮಗಾರಿಗಳು ನರೇಗಾ ಯೋಜನೆಯಡಿ ಆ ಒಂದು ಕಾಮಗಾರಿಗಳು ಎಷ್ಟು ಅನುಷ್ಠಾನ ಆಗಿವೆ, ಅನುಷ್ಠಾನ ಆಗಿರ್ತಕ್ಕಂಥದ್ದಕ್ಕೆ ಎಷ್ಟು ಈ ಒಂದು ಪಂಚಾಯತಿಗೆ ಅನುಕೂಲ ಆಗಿದೆ, ಸರ್ಕಾರದಿಂದ ಎಷ್ಟು ನಾವು ಈ ಒಂದು ಪಂಚಾಯತಿಗೆ ಕೇಂದ್ರ ಸರ್ಕಾರದಿಂದ ನೆರವನ್ನು ಪಡ್ಕೊಂಡಿದ್ದೀವಿ, ಅದರಿಂದ ಎಷ್ಟು ಅನುಕೂಲ ಆಗಿ ನಾವು ಆರ್ಥಿಕವಾಗಿ ಸಬಲರಾಗ್ತಾ ಇದ್ದೀವಿ, ಇದನ್ನು ಯಾವ ರೀತಿ ಪಡಿಬೇಕು, ಯಾವ ಇಲಾಖೆಯಲ್ಲಿ ಏನೇನು ಸಿಗುತ್ತೆ ಅಂತಕ್ಕಂಥದ್ದನ್ನೆಲ್ಲ ನೀವು ಕೇಳಿಸ್ಕೊಂಡಿದ್ದೀರಾ.
ಇದು ಮಾಡ್ಬೇಕಾದ್ರೆ ನಾವೇನೇನು ಕ್ರಮಗಳನ್ನ ವಹಿಸ್ಬೇಕು? ಏಕೆಂತಂದ್ರೆ ಯಾವುದೇ ಒಂದು ಸರ್ಕಾರ ಹಣವನ್ನ ಕೊಡ್ತಾ ಇದೆ ಅಂದ್ರೆ ಆ ಹಣವನ್ನ ನಾವು ಹೇಗೆ ಬಳಕೆ ಮಾಡ್ಕೋಬೇಕು. ಎಕ್ಸಾಂಪಲ್ ಇವ್ರು ಹೇಳೋದು ಯಾವುದು, ಈಗೆಲ್ಲ ನಾವು ರೀಚಾರ್ಜ್ ಬಿಟ್ಟು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಬದು ಹಾಕ್ತಕ್ಕಂಥದ್ದು. ಆ ಬದು ಹಾಕ್ತಕ್ಕಂಥದ್ದು ಏನ್ ಮಾಡ್ತಾ ಇದಾರೆ ಎಲ್ಲ ಅಂದ್ರೆ, ಬದು ಹಾಕೊಳ್ತೀರಾ, ಹಾಕೊಂಡಾದ್ಮೇಲೆ ಆ ಮಣ್ಣನ್ನ ಸ್ವಲ್ಪ ದೂರ ಹಾಕ್ಬೇಕು. ಅಲ್ಲೇ ಪಕ್ಕದಲ್ಲಿ ಹಾಕಿರ್ತೀರಾ, ಪಕ್ಕದಲ್ಲಿ ಹಾಕ್ದಾಗ ಏನಾಗುತ್ತೆ, ಮಳೆ ಬರುತ್ತೆ. ಮಳೆ ಬಂದ ಒಂದು ವರ್ಷಕ್ಕೆ ಮುಚ್ಚೋಗ್ಬಿಡುತ್ತೆ. ಅದೇನ್ ಮಾಡ್ಬೇಕು ನೀವು, ಕರೆಕ್ಟ್ ಆಗಿ ಹಾಕೊಂಡ್ರೆ ಆ ಬದು ಮೇಲೆ ನೀವು ಏನಾದ್ರೂ ತೊಗರಿ ಗಿಡ, ಅವರೆ ಗಿಡ ಇಂಥವು ಕೂಡ ಪರ್ಯಾಯ ಬೆಳೆಯಾಗಿ ಮರಗಳನ್ನು ಕೂಡ ಬೆಳೆಸ್ಕೋಬಹುದು. ಅದಕ್ಕೂ ಕೂಡ ನಿಮ್ಗೆ ನರೇಗಾದಲ್ಲಿ ಅಮೌಂಟ್ ಅನ್ನು ಕೊಡ್ತಾರೆ. ಈಗ ಫಾರೆಸ್ಟ್ ಅಲ್ಲಿ ನಿಮ್ಗೆ ಬೇಕಾಗಿರ್ತಕ್ಕಂಥ ಏನು ತೆಂಗು ಅಲ್ಲ ಸರಿ, ಆ ಶ್ರೀಗಂಧ ಮತ್ತೆ ತೇಗ ಇಂಥವೆಲ್ಲ ಕೊಡ್ತಾರೆ. ಅವನ್ನ ಹಾಕೋಬಹುದು, ಎಲ್ಲ ಬೆಲೆ ಬಾಳ್ತಕ್ಕಂಥ ಮರಗಳು. ಇಲ್ಲ ನೀವು ತೆಂಗುನು ಕೂಡ ಹಾಕೋಬಹುದು. ಆ ಏನು ಸೈಡ್ ಅಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ನೀವು ತೆಂಗನ್ನು ಕೂಡ ಹಾಕೋಬಹುದು. ಆ ಬದುವನ್ನ ಹೇಗ್ ಹಾಕ್ಬೇಕು, ಅದನ್ನ ಸೈಂಟಿಫಿಕ್ ಆಗಿ ಹಾಕ್ಬೇಕು. ತಗೊಂಡೋಗ್ಬಿಟ್ಟು ಬಾರೆಗೆ ಹಾಕಿದ್ರೆ ನಿಲ್ಲೆ ನೀರ್ ಯಾವ ಕಡೆ ಬರುತ್ತೆ, ಡೌನ್ ಬರುತ್ತೆ, ಹೌದಲ್ವಾ? ನಾವೆಲ್ಲ ಹಾಕ್ಬೇಕು, ಎಲ್ಲಿ ನಾವು ನೀರು ಹರಿದು ಬರುತ್ತೋ ಅಂತ ಸ್ಥಳದಲ್ಲಿ ಆ ಕೆಲಸವನ್ನ ಮಾಡ್ಕೋಬೇಕು. ಅದನ್ನ ತಾಂತ್ರಿಕವಾಗಿ ಎಲ್ಲ ಇಂಜಿನಿಯರ್ಗಳು ನೋಡಿ ಅದು ಕರೆಕ್ಟ್ ಆಗಿ ಸೂಟಬಲ್ ಇದೆಯಾ, ಅವ್ರು ಮಾಡಿರ್ತಕ್ಕಂಥ ಕೆಲಸ ಇಲ್ವಾ ಅಂತಕ್ಕಂಥದ್ದು ಅವ್ರು ನೋಡಿ ಆಮೇಲೆ ಅವರು ಅವ್ರಿಗೆ ಹಣವನ್ನ ಬಿಡುಗಡೆ ಮಾಡ್ಬೇಕು. ಇದು ಒಂದು. ಈಗೆಲ್ಲ ನಮ್ಮಲ್ಲಿ ದನಿನ್ ಕೊಟ್ಟಿಗೆ ಮಾಡ್ಕೊಳ್ತಾ ಇದ್ದೀರಾ ನೀವೆಲ್ಲ. ಆ ದನಿನ್ ಕೊಟ್ಟಿಗೆ ಮಾಡ್ತಾ ಮಾಡ್ಕೊಳ್ತಕ್ಕಂಥದ್ಕೆ ನಾವು ಕೊಡ್ತಕ್ಕಂಥದ್ದು ಬರೀ ಪ್ರೋತ್ಸಾಹಧನ. ನೀವು ಅನ್ಕೊಂಡಿರ್ತೀರ ಎಲ್ಲಾ ಕೊಟ್ಬಿಡ್ತಾರೆ ಅಂತ, ಎಲ್ಲಾನು ಐವತ್ತೇಳು ಸಾವಿರ ರೂಪಾಯಿಗೆ ನೀವೇನು ಮಾಡ್ಕೊಳಕ್ಕಾಗಲ್ಲ. ನಮ್ಮಲ್ಲಿ ಕೊಡ್ತಕ್ಕಂಥದ್ದು ಎಷ್ಟು, ಕೇವಲ ಐವತ್ತೇಳು ಸಾವಿರ ನಿಮ್ಗೆ ನೀವು ಮಾಡ್ತಾ ಇರ್ತಕ್ಕಂಥದ್ಕೆ ಪ್ರೋತ್ಸಾಹಧನವಾಗಿ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು. ಅದನ್ನ ಐವತ್ತೇಳು ಸಾವಿರ ಜೊತೆಗೆ ನೀವೊಂದು ಐವತ್ತು ಸಾವಿರ ಹಾಕೊಂಡ್ರೆ ಅಚ್ಚುಕಟ್ಟಾಗಿ ನೀವೇನ್ ಮಾಡ್ಬೋದು, ಆ ಒಂದು ದನಿನ್ ಕೊಟ್ಟಿಗೆಗಳನ್ನ ನಿರ್ಮಾಣ ಮಾಡ್ಕೋಬಹುದು. ಅದರಿಂದ ನೀವು ಆರ್ಥಿಕವಾಗಿ ಸಬಲರಾಗ್ಬೋದು. ನೀವು ಒಂದ ನಾಲ್ಕು ಹಸುಗಳನ್ನು ಕಟ್ಕೊಳ್ತೀರಾ, ಆ ಹಸುಗಳು ಕಟ್ಕೊಳ್ಳೋದ್ರಿಂದ ನಿಮ್ಗೆ ಪ್ರತಿದಿನ ಒಂದ ಐನೂರು ಸಾವಿರ ರೂಪಾಯಿ ಮಾಡ್ಕೊಂಡು ನಿಮ್ಮ ಜೀವನ ಮಟ್ಟವನ್ನ ಸುಧಾರಿಸ್ಕೋಬಹುದು. ಇದು ಕೇಂದ್ರ ಸರ್ಕಾರದ ಉದ್ದೇಶ. ಇವೆಲ್ಲವೂ ಮಾಡ್ತಕ್ಕಂಥದ್ದು ಏನು ಅಂದ್ರೆ, ನಮ್ಮ ಜನ ಏನು ಈ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಜನ ಬೇರೆ ಎಲ್ಲೂ ಕೂಡ ವಲಸೆ ಹೋಗ್ಬಾರ್ದು, ಅಲ್ಲೇ ಅವ್ರಿಗೆ ಉದ್ಯೋಗವನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕೇಂದ್ರ ಸರ್ಕಾರ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತಕ್ಕಂಥ ನೂರು ದಿನಗಳ ಕಾಲ ನೂರು ದಿನಗಳ ಕಾಲ ಕೆಲಸವನ್ನ ನಾವು ಕೊಟ್ಟೇ ಕೊಡ್ತೀವಿ ಅಂತಕ್ಕಂಥದ್ದು ಇದು ಇದು ಭರವಸೆಯನ್ನ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಹಾಗಾಗಿ ನಾವು ಅದನ್ನೆಲ್ಲ ಕರೆಕ್ಟ್ ಆಗಿ ಮಾಡ್ಕೊಂಡ್ರೆ ಈ ಸೋಷಿಯಲ್ ಆಡಿಟ್ನವರು ಏನು ಕೂಡ ನಮಗೆ ಫೈಂಡಿಂಗ್ಸ್ ಅನ್ನ ಬರೆಯೋದಕ್ಕಾಗೋದಿಲ್ಲ. ನಾವು ಅದನ್ನ ಕರೆಕ್ಟ್ ಆಗಿ ಮಾಡ್ಲಿಲ್ಲ ಅಂದ್ರೆ ನಮ್ಮ ತಪ್ಪನ್ನ ಅವ್ರು ಹೇಳಿ ಹೇಳ್ತಾರೆ. ಯಾಕೆಂದ್ರೆ ಸಹಜ ತಪ್ಪಾಗ್ತಕ್ಕಂಥದ್ದು ಸಹಜ, ಅದನ್ನೇನ್ ಮಾಡ್ಕೋಬೇಕು ನಾವು ತಿದ್ಕೋಬೇಕು. ಈಗ ಬೋರ್ಡ್ಗಳು ಇರೋದಿಲ್ಲ, ನಾವು ಸುಮಾರು ಕಡೆ ಹೋದಂತ ಸಂದರ್ಭದಲ್ಲಿ ಕೆಲಸ ಆಗಿರುತ್ತೆ, ಬೋರ್ಡೇ ಇರೋದಿಲ್ಲ. ಕೇಳಿದ್ರೆ ಸರ್ ಮನೇಲಿ ಇಟ್ಕೊಂಡಿದ್ದೀನಿ ಸರ್ ಅಂತಾರೆ. ಯಾಕಮ್ಮ ಅಂದ್ರೆ ಒತ್ಕೊಂಡು ಹೋಗ್ಬಿಡ್ತಾರಂತೆ. ಏನ್ ಮಾಡೋದು, ಒತ್ಕೊಂಡು ಹೋಗ್ಬಿಡ್ತಾರೆ ಅಂತ ಅಂದ್ರೆ, ಬೋರ್ಡ್ಗಳನ್ನು ಒತ್ಕೊಂಡು ಹೋಗ್ತಾರೆ ಅಂತಂದ್ರೆ ಅವೆಲ್ಲ ನೀವ್ ಹೇಳ್ಬೋದು, ಬಟ್ ಆದ್ರೆ ನಾವು ಸರ್ಕಾರಕ್ಕೆ ಆ ರೀತಿ ವರದಿಯನ್ನ ಕೊಡಕ್ಕೆ ಆಗೋದಿಲ್ಲ. ಬೋರ್ಡು ನಾವು ಯಾವ ಸ್ಥಳದಲ್ಲಿ ಕೆಲಸವನ್ನ ಮಾಡಿರ್ತೀವಿ ಆ ಸ್ಥಳದಲ್ಲಿ ನೀವು ನಾಮಫಲಕ ಇರ್ಲೇಬೇಕು, ಬೋರ್ಡ್ ಇರ್ಬೇಕು. ಬೋರ್ಡ್ ಇದ್ರೆ ಆ ಕೆಲಸ ಅವ್ರದೇ ಇರ್ತಕ್ಕಂಥದ್ದು ಗೊತ್ತಾಗುತ್ತೆ. ಈಗ ಯಾರ್ದೋ ತಗೊಂಡೋಗ್ಬಿಟ್ಟಲ್ಲಿ ಹಾಕ್ಬಿಟ್ರೆ ನಮ್ಗೇನ್ ಗೊತ್ತಾಗುತ್ತೆ? ಹಾಗಾಗಿ ಬೋರ್ಡ್ ಇದ್ರೆ ಇಂಥ ಕಾಮಗಾರಿ ಇಂಥವ್ರದೇ ಈ ಒಂದು ಕೆಲಸವನ್ನ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಆ ಒಂದು ಗುರುತುಗೆ ಆ ನೇಮ್ ಬೋರ್ಡ್ ಅನ್ನ ಹಾಕ್ಲೇಬೇಕು. ಜೊತೆಗೆ ಕೆಲವೆಲ್ಲ ಫೈಂಡಿಂಗ್ಸ್ ಹೇಳಿದ್ದಾರೆ, ಅದನ್ನೆಲ್ಲನೂ ಕೂಡ ತಾವು ಯಾವ್ಯಾವ ಈಗ ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳಲ್ಲಿ ಕೆಲವು ಇನ್ನೂ ನ್ಯೂನ್ಯತೆಗಳಿದೆಯೋ ಆ ನ್ಯೂನ್ಯತೆಗಳನ್ನು ನೀವೆಲ್ಲ ಏನ್ ಮಾಡ್ಕೋಬೇಕು, ಸರಿಪಡಿಸ್ಕೊಂಡು ಆ ವರದಿಯನ್ನ ಸೋಷಿಯಲ್ ಆಡಿಟ್ಗೆ ಎಲ್ಲಾ ಕೆಲಸಗಳನ್ನ ಮಾಡಿದೀವಿ ಅಂತಕ್ಕಂಥದ್ದು ಕೊಡಬೇಕು. ಎಲ್ಲಿ ಮುಚ್ಕೊಂಡಿದ್ದಾರೆ, ಒಡೆದಾಕಿದ್ದಾರೆ, ಅದಕ್ಕೆ ಪಿ ಡಿ ಒಗಳು ನೋಟಿಸ್ ಅನ್ನ ಕೊಟ್ಟು ಅದನ್ನ ಇಲ್ಲ ಮಾಡಿಸ್ಕೋಬೇಕು, ಇಲ್ಲ ಸರ್ಕಾರಕ್ಕೆ ವಾಪಸ್ ಹಣವನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಅದು ತುರ್ತಾಗ ಆಗ್ಬೇಕು. ಆ ತುರ್ತಾಗಾಗಿ ಏನೇನು ಅವರಲ್ಲಿ ಈಗ ನಮ್ಮಲ್ಲಿ ನ್ಯೂನ್ಯತೆಯನ್ನ ಹೇಳಿದ್ದಾರೆ, ಆ ನ್ಯೂನ್ಯತೆಗಳಿಗೆ ನೀವು ಅನುಪಾಲನಾ ವರದಿಯನ್ನ ತಕ್ಷಣ ಕೊಡಬೇಕು. ಇದ್ರ ಬಗ್ಗೆ ಇನ್ನೇನಾದ್ರೂ ಡೌಟ್ಸ್ ಇದ್ರೆ, ಯಾಕೆ ಅಂತಂದ್ರೆ ನಮ್ಮಲ್ಲಿ ಮಾಡ್ಕೊಳ್ಳೋದಕ್ಕೆ, ಕೆಲಸ ಮಾಡ್ಕೊಳ್ಳೋದಕ್ಕೆ ನರೇಗಾ ಒಂದ್ ಬಿಟ್ರೆ ಬೇರೆ ಇನ್ಯಾವುದ್ರಲ್ಲೂ ಕೂಡ ನಮಗೆ ರೈತರಿಗೆ ಸಿಗ್ತಕ್ಕಂಥದ್ದು ಬೇರೆ ಇನ್ಯಾವುದಿಲ್ಲ. ರೈತರೆಲ್ಲ ಏನ್ ಅನ್ಕೊಂಡ್ಬಿಟ್ಟವ್ರಿಂದ ನರೇಗಾ ಅಂದ್ರೆ ಕೆಲಸ ಮಾಡ್ಕೊಂಡ್ಬಿಟ್ರೆ ದುಡ್ಡು ಕೊಟ್ಬಿಡ್ತಾರೆ, ಅದನ್ನ ಮುಚ್ಕೊಬಿಡೋದು ಅಂತ. ಮುಚ್ಕೊಳ್ಳೋದಲ್ಲ, ಅದು ನಿಮ್ಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಈಗ ಈಗ ಬದು ಅಂತ ಹೇಳಿದ್ರಲ್ಲ, ಬದು ಹಾಕೊಳ್ಳೋದ್ರಿಂದ ಎಷ್ಟು ಅನುಕೂಲ ಆಗುತ್ತೆ ನಿಮ್ಗೆ ಅಂದ್ರೆ, ನಿಮ್ಮ ಫಲವತ್ತಾಗಿರ್ತಕ್ಕಂಥ ಮಣ್ಣೇನಿದೆ ನಿಮ್ಮ ಜಮೀನಲ್ಲಿ, ಅದು ಎಲ್ಲೂ ಕೂಡ ಬೇರೆ ಜಮೀನಿಗೆ ಹೋಗೋದಿಲ್ಲ. ಎಲ್ಲಿರುತ್ತದೋ ನಿಮ್ ಜಮೀನಲ್ಲೇ ಇರುತ್ತೆ. ನೀವೆಲ್ಲ ಗೊಬ್ಬರ ಹಾಕಿರ್ತೀರಾ, ಗೊಬ್ಬರ ಹಾಕಿರ್ತಕ್ಕಂಥ ಜಮೀನೆಲ್ಲ ಏನಾಗುತ್ತೆ, ನೀವು ಈ ಬ- ಬದು ಹಾಕ್ಲಿಲ್ಲ ಅಂದ್ರೆ ಬೇರೆ ಜಮೀನಿಗೆ ಹೋಗುತ್ತೆ, ಇಲ್ಲ ಅಂದ್ರೆ ಹಳ್ಳದಲ್ಲಿ ಹೋಗ್ಬಿಟ್ಟು ವೇಸ್ಟ್ ಆಗಿ ಹೋಗುತ್ತೆ. ಅದ್ರ ಬದಲು ನಿಮ್ಮ ಜಮೀನಿನಲ್ಲಿರ್ತಕ್ಕಂಥ ಫಲವತ್ತಾಗಿರ್ತಕ್ಕಂಥ ಮಣ್ಣೆಲ್ಲಿರ್ಬೇಕು, ನಿಮ್ ಜಮೀನಲ್ಲೇ ಉಳ್ಕೋಬೇಕು. ಆ ಒಂದು ಉದ್ದೇಶದಿಂದ ಇವೆಲ್ಲ ಮಾಡ್ತಕ್ಕಂಥದ್ದು, ಗೊತ್ತಾಯ್ತಾ? ಏನೋ ಸುಮ್ನೆ ಕಾಟಾಚಾರ ಕೊಡ್ತವೆ ಅಂತಲ್ಲ, ಸರ್ಕಾರದ ಉದ್ದೇಶ ಬೇರೆ ಇದೆ, ನಾವು ಅದನ್ನ ಬೇರೆ ತರ ಬದಲಾವಣೆ ಮಾಡ್ಕೊಳ್ತಾ ಇದೀವಿ ಅಷ್ಟೇ. ಆ ಒಂದು ಮನೋಭಾವನೆ ಬದಲಾಗಬೇಕು, ಜನಗಳಲ್ಲಿ ಬದಲಾವಣೆ ಮಾಡ್ಕೋಬೇಕು. ಬದಲಾವಣೆ ಮಾಡ್ಕೊಂಡು ಸರ್ಕಾರದ ಏನು ಈ ಸವಲತ್ತುಗಳನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೋಬೇಕು. ಅದರಿಂದ ನಾವೆಲ್ಲರೂ ಕೂಡ ಏನು ಹಳ್ಳಿಗಾಡಿನ ಜನರು ನಾವು ಆರ್ಥಿಕವಾಗಿ ಸಬಲರಾಗಬೇಕು ಅಂತಕ್ಕಂಥ ಉದ್ದೇಶ ಈ ಒಂದು ಗ್ರಾಮ ಸಭೆಯಲ್ಲಿ ಎಲ್ಲ ಕಾಮಗಾರಿಗಳನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಕೇಳಿದ್ದೀರಾ. ಇದರಲ್ಲಿ ಇರ್ತಕ್ಕಂಥ ಏನಾದ್ರು ನ್ಯೂನ್ಯತೆಗಳಿದ್ರೆ ನಿಮ್ಮಲ್ಲಿ ಸರಿಪಡಿಸ್ಕೊಂಡು ನಮಗೆ ಆ ಕಾಮಗಾರಿಗಳನ್ನ ಮತ್ತೆ ಪುನಃ ಮಾಡಿಕೊಂಡು ಆ ಒಂದು ಏನು ನ್ಯೂನ್ಯತೆಗಳನ್ನು ಹೇಳಿದರೆ ಅದನ್ನು ಸರಿಪಡಿಸ್ಕೋಬೇಕು ಅಂತ ಹೇಳ್ತಾ ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ಕೂಡ ಒಂದು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಗಳಿಗೆ ಹಾಗೂ ಸದಸ್ಯರಿಗೆ, ಬಂದಿರುವಂಥ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ನಾನು ನಮಸ್ಕಾರವನ್ನು ತಿಳಿಸ್ತಿದ್ದೀನಿ. ಈಗ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಯಾವ್ಯಾವ ಇಲಾಖೆ ರೈತರಿಗೆ ತಿಳಿಸಿದ್ದಾರೆ. ಹಾಗೆ ನಮ್ಮ ಸಾಹೇಬರು ಕೂಡ ಎಲ್ಲ ವಿಚಾರವನ್ನು ವಿವರವಾಗಿ ಕೊಟ್ಟಿದ್ದಾರೆ. ಆ ಸೌಲಭ್ಯಗಳನ್ನ ಸಾರ್ವಜನಿಕರು, ರೈತರು ಪಡ್ಕೊಂಡು ಅನುಕೂಲವನ್ನು ಮಾಡಿಕೊಂಡು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದಂತಹ ಗಂಗಾಧರ ಸರ್ ಅವ್ರಿಗೆ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ನೇತೇನಹಳ್ಳಿ ಗ್ರಾಮ ಪಂಚಾಯತಿ ಲಕ್ಷ್ಮೀದೇವಿ ಮೇಡಮ್ ಅವ್ರಿಗೆ ಹಾಗೂ ಉಪಾಧ್ಯಕ್ಷ ವರಲಕ್ಷ್ಮೀ ದೇವಿ ಮೇಡಮ್ ಅವ್ರಿಗೆ, ಲಕ್ಷ್ಮಮ್ಮರವ್ರಿಗೆ, ಸದಸ್ಯರಾದ ಲಕ್ಷ್ಮಮ್ಮರವ್ರಿಗೆ ಹಾಗೂ ಕಾರ್ಯವ್ಯವಸ್ಥಾಪಕರಾದ ಚೇತನ್ ಸರ್ ಅವ್ರಿಗೆ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಾಗೂ ಸಾರ್ವಜನಿಕ ಸಾರ್ವಜನಿಕರಿಗೆ ಎಲ್ಲರಿಗೂ ವಂದನೆ ತಿಳಿಸ್ತಾ, ಈಗಿನ ಊಟದ ವ್ಯವಸ್ಥೆ ಇದೆ, ದಯಮಾಡಿ ಊಟ ಮಾಡ್ಕೊಂಡು ದಯಮಾಡಿ ಎಲ್ಲರೂ ಹೋಗ್ಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ದೀನಿ. ಕಾರ್ಯಕ್ರಮನ ಇಲ್ಲಿ ಮುಕ್ತಾಯಗೊಳಿಸ್ತೀನಿ.